ಮಹಿಳಾ ಸಾಂಸ್ಕೃತಿಕ ಸಂಘಟನೆಯ ವತಿಯಿಂದ ಜನವರಿ 6 ಮತ್ತು 7 ದಾವಣಗೆರೆಯಲ್ಲಿ ನಮ್ಮ 7ನೇ ರಾಜ್ಯ ಮಟ್ಟದ ಮಹಿಳಾ ಸಮ್ಮೇಳನವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಸಮ್ಮೇಳನಕ್ಕೆ ಸುಮಾರು 2,500ಕ್ಕೂ ಹೆಚ್ಚಿನ ಹೆಣ್ಮಕ್ಳು ಬಹಿರಂಗ ಅಧಿವೇಶನದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ರಾಜ್ಯದ ಎಲ್ಲ 31 ಜಿಲ್ಲೆಗಳಿಂದ ಪ್ರತಿನಿಧಿಗಳಾಗಿ ಸುಮಾರು 800ರಿಂದ 1000ದಷ್ಟು ಪ್ರತಿನಿಧಿಗಳಾಗಿ ಭಾಗಿಯಾಗ್ತಾ ಇದ್ದಾರೆ. ಈ ಕಾರ್ಯಕ್ರಮಕ್ಕೆ ಶ್ರೀಮತಿ ರೂಪಾ ಹಾಸನ್ ಅವರು, ಸಾಮಾಜಿಕ ಕಾರ್ಯಕರ್ತೆ, ಅವರು ಮುಖ್ಯ ಅತಿಥಿಗಳಾಗಿ ಆಗಮಿಸ್ತಾ ಇದ್ದಾರೆ. ಹಾಗೆಯೇ ನಮ್ಮ ಸಂಘಟನೆಯ ಅಖಿಲ ಭಾರತ ಅಧ್ಯಕ್ಷರು ಹಾಗೂ ಅಖಿಲ ಭಾರತ ಕಾರ್ಯದರ್ಶಿಗಳು ಅವರು ಸಹ ಆಗಮಿಸ್ತಾ ಇದ್ದಾರೆ. ನಮ್ಮ ರಾಜ್ಯದ SUCI communist ಪಕ್ಷದ ನಾಯಕಿಯಾಗಿರುವಂತಹ ಶ್ರೀಮತಿ ಕೆ ಉಮಾ ಅವರು ಸಹ ಇದರಲ್ಲಿ ಆಗಮಿಸಿ ಮಾತನಾಡಲಿದ್ದಾರೆ. ನಮ್ಮ ಈ ಸಮ್ಮೇಳನದಲ್ಲಿ ತೆಗೆದುಕೊಂಡಿರುವಂತಹ ಘೋಷವಾಕ್ಯ ಅಂತ ಹೇಳಿದ್ರೆ, ಹೆಣ್ಮಕ್ಕಳ ಮೇಲೆ ಆಗ್ತಾ ಇರುವಂಥ ದೌರ್ಜನ್ಯಗಳು, ಹಲವು ಬಗೆಯ ದೌರ್ಜನ್ಯಗಳನ್ನ ತಡೆಗಟ್ಟಬೇಕು. ಹಾಗೆಯೇ ಹೆಣ್ಮಕ್ಳಿಗೆ ಶಿಕ್ಷಣ, ಉದ್ಯೋಗ, ಭದ್ರತೆ, ಆರೋಗ್ಯವನ್ನು ಖಾತ್ರಿಪಡಿಸಬೇಕು. ಈ ಉದ್ಯೋಗಸ್ಥ ಹೆಣ್ಮಕ್ಳು, ಮುಖ್ಯವಾಗಿ ಅಸಂಘಟಿತ ವಲಯ, ಆಶಾ, ಅಂಗನವಾಡಿ, ಬಿಸಿ ಊಟ ಕಾರ್ಯಕರ್ತರಿಗೆ ಅವರಿಗೆ ಕನಿಷ್ಠ ವೇತನ ಖಾತ್ರಿಪಡಿಸಬೇಕು, ಅವ್ರಿಗೆ ಸೇವಾ ಭದ್ರತೆಯನ್ನು ಕೊಡಬೇಕು. ಈ ರೀತಿಯ ಹಲವಾರು ಡಿಮ್ಯಾಂಡ್ಸ್ಗಳನ್ನ ಇಟ್ಕೊಂಡು ಸುಮಾರು 25ಕ್ಕೂ ಹೆಚ್ಚು ಹಕ್ಕೊತ್ತಾಯಗಳನ್ನ ಇಟ್ಕೊಂಡು ನಾವು ಈ ಒಂದು ಸಮ್ಮೇಳನವನ್ನು ನಡೆಸ್ತಾ ಇದ್ದೀವಿ ಸ್ನೇಹಿತರೆ. ಎಲ್ಲೆಡೆ ಈ ಕಾರ್ಯಕ್ರಮಕ್ಕೆ ಒಂದು ಒಳ್ಳೆಯ ಪ್ರತಿಕ್ರಿಯೆ ನಡೀತಾ ಇದೆ. ಹಳ್ಳಿಯಿಂದ ಹಿಡಿದು ಸಿಟಿಗಳವರೆಗೂ ಸಹ ಉದ್ಯೋಗಸ್ಥ ಹೆಣ್ಮಕ್ಳಾಗಿರ್ಬೋದು, ಓದಿರೋವಂಥ ಹೆಣ್ಮಕ್ಳಾಗಿರ್ಬೋದು, ಓದಿಲ್ಲದೆ ಇರೋವಂಥ ಹೆಣ್ಮಕ್ಳಾಗಿರ್ಬೋದು, ಎಲ್ಲರೂ ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗೋದಕ್ಕಿಂತ ಮುನ್ನ ಅನೇಕ ಸಂವಾದಗಳಲ್ಲಿ, ಚರ್ಚೆಗಳಲ್ಲಿ, ಸಮಾವೇಶಗಳಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಅವರು ಇರುವಂತಹ ಹಳ್ಳಿಯ ಹೆಣ್ಮಕ್ಳು ಅಥವಾ ಅವರಿರುವಂಥ ಏರಿಯಾ ಹೆಣ್ಮಕ್ಳ ಅವರ ಒಂದು ವಿಚಾರಗಳನ್ನ ಪ್ರತಿನಿಧಿಗಳಾಗಿ ಅವರು ಪ್ರತಿನಿಧಿಸೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಸೊ ಎಲ್ಲೆಡೆ ಹೆಣ್ಮಕ್ಳು ಸಜ್ಜುಗೊಳ್ತಾ ಇದ್ದಾರೆ ಅನ್ನೋ ಒಂದು ಸಂತೋಷದ ವಿಷಯನ ನಾನು ನಿಮ್ಮೊಂದಿಗೆ ಹಂಚ್ಕೊಳ್ಳೋಕ್ಕೆ ಬಯಸ್ತಾ ಇದ್ದೀನಿ.